ನಮಸ್ತೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗಲ್ಲಿ ನಾನು ಸಂಕ್ರಾಂತಿ ಹಬ್ಬನ ನಮ್ಮ ಮನೇಲಿ ಯಾವ ಥರ ನಾವು ಮಾಡಿದ್ವಿ ಅಂತೇಳಿ ನಾನು ಶೇರ್ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಫಸ್ಟಿಗೆ ನಾನು ರಂಗೋಲಿಯನ್ನು ಹಾಕಿ ನಮ್ಮ ಮನೆ ಮುಂದೆ ಬಣ್ಣ ತುಂಬಿ, ಅದಕ್ಕೆ ಬಣ್ಣ ತುಂಬಿ ತುಂಬ ಚೆನ್ನಾಗಿ ಕಾಣುತ್ತೆ ಅಂತೇಳಿ ಒಂದು ಪುಟ್ಟದಾಗಿರೋ ಅಂತಹ ಒಂದು ರಂಗೋಲಿ ಹಾಕಿ ಅದಕ್ಕೆ ಬಣ್ಣ ತುಂಬಿದೆ. ಭಾಳ ಚೆನ್ನಾಗಿ ಕಾಣ್ತಾ ಇತ್ತದು. ಪುಟ್ಟದಾಗಿರೋ ಅಂಥ ರಂಗೋಲಿ, 8ರಿಂದ 8 ಚುಕ್ಕಿ ಇರೋವಂತಹ ರಂಗೋಲಿ ಅದು. ಬರೀ ಮೂರೇ ಮೂರು ಬಣ್ಣಗಳನ್ನ ಯೂಸ್ ಮಾಡಿಕೊಂಡು ನಾನು ಆ ರಂಗೋಲಿ ಹಾಕಿದ್ದೆ. ಭಾಳ ಚೆನ್ನಾಗಿ ಕಾಣ್ತಾ ಇತ್ತು. ನಿಮಗೂ ಕೂಡ ಅದನ್ನು ತೋರಿಸಿದ್ದೀನಿ ನೋಡ್ರಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ಅದಾದಮೇಲೆ ದೇವ್ರ ಪೂಜೆ ಮಾಡೋಕ್ಕೆ ನಾನೆಲ್ಲ ರೆಡಿ ಮಾಡಿಕೊಂಡು ಆ ದೇವ್ರ ಪೂಜೆಯನ್ನು ಕೂಡ ಮಾಡಿದೆ. ಆ ದೇವ್ರ ಪೂಜೆ ಆದಮೇಲೆ ಸಂಕ್ರಾಂತಿ ಹಬ್ಬದಲ್ಲಿ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಬೇಕು ಅಂತೇಳಿ ಅಂದ್ಕೊಂಡು ನಮ್ಮ ಅತ್ತೆ ನಮ್ಮ ಮಾವನ್ನು ಕೂಡ ಕರೆಸ್ಕೊಂಡು ನಾವು ದೇವಸ್ಥಾನಕ್ಕೆ ಹೊರಟ್ವಿ. ನಮ್ಮ ಊರಿನ ಹತ್ರದಲ್ಲಿರೋವಂತಹ ಒಂದು ನಾಯಕನಹಟ್ಟಿ ಅಂತೇಳಿ ಒಂದು ಊರಿದೆ, ಆ ನಾಯಕನಟ್ಟಿಗೆ ಹೋಗಿದ್ವಿ ನಾವು. ಅಲ್ಲಿ 16 ಮತ್ತು 15ನೇ ಶತಮಾನದಲ್ಲಿ ಒಂದು ದೇವಸ್ಥಾನ ಸ್ಥಾಪನೆ ಮಾಡಿದ್ದಾರೆ. ಅದು ತಿಪ್ಪೇರುದ್ರ ಸ್ವಾಮಿ ಅಂತೇಳಿ ಅವರು ಹಿಂದೂ ಧಾರ್ಮಿಕ ಗುರುಗಳು ಮತ್ತು ಅವರು ಸಮಾಜ ಸುಧಾರಕರಾಗಿದ್ರು ಅಂತೇಳಿ ಹೇಳ್ತಾರೆ. ಭಾಳ ದಿನಗಳಿಂದ ನಾವು ಆ ದೇವಸ್ಥಾನಗಳಿಗೆ ನಾವು ತುಂಬ, ನಾನು ಚಿಕ್ಕವಳಿದ್ದಾಗ ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ. ಅದಾದ್ಮೇಲಿಂದ ಹೋಗಿರ್ಲಿಲ್ಲ. ಹಾಗಾಗಿ ಇವಾಗ ಹಬ್ಬದಲ್ಲಿ ಹೋಗಿ ಬರೋಣ ಅಂತೇಳಿ ನಮ್ಮ ಫ್ಯಾಮಿಲಿ ಎಲ್ಲ ಹೋಗಿದ್ವಿ ನಾವು. ಭಾಳಷ್ಟು ತುಂಬ ಚೆನ್ನಾಗಿದೆ ದೇವಸ್ಥಾನ ಅದು. ಅಲ್ಲಿ ಒಂದು ಉಪದೇಶ ಅವ್ರು ಮಾಡಿರೋ, ತಿಪ್ಪೇರುದ್ರ ಸ್ವಾಮಿ ಅವ್ರು ಮಾಡಿರೋಂಥ ಒಂದು ಉಪದೇಶವನ್ನು ತುಂಬ ದೊಡ್ಡದಾಗಿ ಹಾಕಿದ್ದಾರೆ. ಬಟ್ ಅದು ನಾನು ಶೂಟ್ ಮಾಡ್ಕೋಬೇಕಾದ್ರೆ ಅದು ಕಂಡಿಲ್ಲ. ಇನ್ನೊಂದ್ಸತಿ ನಾನು ಯಾವಾಗಾರು ಹೋದಾಗ ಅದನ್ನು ಶೂಟ್ ಮಾಡಿ ತೋರಿಸ್ತೀನಿ ಒಂದ್ಸತಿ. ಅದರಲ್ಲಿ ಏನಂತ ಇದೆ ಅಂದರೆ, ಮಾಡಿದಷ್ಟು ನೀಡು ಭಿಕ್ಷೆ ಅಂತ ಇದೆ. ಹಂಗಂದ್ರೆ ಏನಪ್ಪ ಅಂದರೆ, ನೀವು ಎಷ್ಟು ಕೆಲಸ ಮಾಡ್ತಿರೋ ನಿಮ್ಮ ಕೆಲಸಕ್ಕೆ ಅನುಗುಣವಾಗಿ ನಿಮ್ಮ ಪ್ರತಿಫಲ ಅಂತೇಳಿ ಅವರು ಉಪದೇಶ ಮಾಡಿದ್ರು ಅಂತೇಳಿ ಹಿರಿಯರು ಹೇಳ್ತಾರೆ. ಅದಾದಮೇಲೆ ಅಲ್ಲಿ ಕೊಬ್ಬರಿ ಸುಡೋ ಅಂತಹ ಒಂದು ಪದ್ಧತಿ ಇದೆ. ಎಲ್ಲರೂ ಕೂಡ ಅಷ್ಟೇ, ಅದು ಜಾತ್ರೆ ನಡೆಯುತ್ತೆ ಯುಗಾದಿ ಹಬ್ಬಕ್ಕಿಂತ ಮುಂಚೆ, ಅಂದರೆ ಮಾರ್ಚ್ ತಿಂಗಳಲ್ಲಿ ಒಂದು ಜಾತ್ರೆ ನಡೆಯುತ್ತೆ. ಅಲ್ಲಿ ತೇರು ಎಳಿತಾರೆ, ತುಂಬ ದೊಡ್ಡದಾಗಿರುವಂತಹ ತೇರಿದೆ. ಆ ತೇರನ್ನು ಕೂಡ ನಿಮ್ಮಲ್ಲಿ ಶೇರ್ ಮಾಡಿದ್ದೀನಿ ನಾನು. ತುಂಬ ನೀಟಾಗಿ ತಕ್ಕೊಳಕ್ಕಾಗಲಿಲ್ಲ ಅದನ್ನು, ನಮಗೆ ಅದೆಲ್ಲ ಫುಲ್ ಕವರ್ ಮಾಡಿದ್ರು. ಅದರಲ್ಲೂ ಪರವಾಗಿಲ್ಲ ಅಂತೇಳಿ ಒಂದು ಫೋಟೋ ಮಾತ್ರ ನಾವು ಅಲ್ಲಿ ತೊಗೊಂಡ್ವಿ. ವಿಶೇಷವಾಗಿ ಅಲ್ಲಿ ಕೊಬ್ಬರಿಯೇ ಸುಡೋ ಅಂತಹ ಒಂದು ಪದ್ಧತಿ. ಅದು ಏನಂತ ಹೇಳ್ತಾರೆ ಅಂದರೆ, ಆ ಕೊಬ್ಬರಿ ಸುಡೋದನ್ನ ಪ್ರಸಾದ ಅಂತ ಹೇಳ್ತಾರೆ. ನಾವು ಕೂಡ ಎಲ್ಲ ನಮ್ಮ ಬೇಡಿಕೆಗಳು ಏನಿರುತ್ತೋ ಅಥವಾ ನಮ್ಗೆ ಏನಾದರೂ ಬಂದಿದ್ರೆ ಆ ರೀತಿ ಏನಾದ್ರು ಅಲ್ಲಿ ಸುತ್ತಮುತ್ತ ಇರೋಂತಹ ಜನಗಳು, ಚಿತ್ರದುರ್ಗ ಆಗಿರ್ಬೋದು, ಈ ಕಡೆ ಹಿರಿಯೂರು ಆಗಿರ್ಬೋದು, ಅದಕ್ಕೆ ಹತ್ರವಾಗಿರೋಂತಹ ಯಾವುದು ಮೊಳಕಾಲ್ಮೂರು ಆಗಿರ್ಬೋದು, ಅಲ್ಲಿಂದ ಎಲ್ಲ ಭಾಳ ಭಕ್ತಾದಿಗಳು ಬರ್ತಾರೆ. ಅವ್ರಿಗೆ ಏನಾದ್ರು ಕಾಯಿಲೆಗಳಿದ್ರೆ ಅದಕ್ಕೆ ಹರಕೆ ಕಟ್ಕೊಂಡು ಅಲ್ಲಿ ತೀರಿಸೋ ಅಂಥದ್ದು ಭಾಳ ವಿಶೇಷ ಏನು ಅಂದರೆ ಅಲ್ಲಿ ಕೊಬ್ಬರಿ ಸುಡೋದೇ ತುಂಬ ವಿಶೇಷವಾಗಿರುತ್ತೆ. ಆ ಜಾತ್ರೆಯಲ್ಲಿ ತೇರು ಎಳಿಬೇಕಾದ್ರೆ ತುಂಬ ದೊಡ್ಡದು ಒಂದು ಹೊಂಡನೇ ಇರುತ್ತೆ. ಸುಮಾರಷ್ಟು ಕೊಬ್ಬರಿಗಳನ್ನು ಅಲ್ಲಿ ಸುಡ್ತಾರೆ. ಮತ್ತು ಅರ್ಧಂಬರ್ಧಂ ಸುಟ್ಟಿರೋವಂತಹ ಕೊಬ್ಬರಿನ ಪ್ರಸಾದ ಅಂತೇಳಿ ತಿನ್ನೋ ಅಂಥದ್ದು, ಅದೇನೋ ಔಷಧಿ ಗುಣ ಇರುತ್ತೆ ಅದರಲ್ಲಿ ಅಂತೇಳಿ ಹೇಳೋ ಅಂಥದ್ದನ್ನ ನಾವು ಕೇಳಿದ್ದೀವಿ. ಅದೇ ರೀತಿ ಜಾತ್ರೆಗಳಲ್ಲಿ ಅದು ತೇರು ಎಳೆಯೋ ದಿನ ಅಂತೂ ತುಂಬ ದೊಡ್ಡದು ಹೊಂಡ ಇದೆ. ನಾನು ಚಿಕ್ಕವಳಿದ್ದಾಗ ಅದನ್ನು ನೋಡಿದ್ದೆ. ಭಾಳ ಚೆನ್ನಾಗಿರುತ್ತೆ, ಭಾಳ ಜನ ಇರ್ತಾರೆ. ನಾವು ಕೂಡ ಸಂಕ್ರಾಂತಿ ಹಬ್ಬದ ದಿವಸ ಹೋಗಿದ್ದ ದಿನ ನಾವು ಅಲ್ಲಿ ಕೊಬ್ಬರಿ ಸುಟ್ಟು ಅಲ್ಲಿ ಮತ್ತೆ ಅದನ್ನು ಪ್ರಸಾದ ರೀತಿ ತಿಂದು ಅಲ್ಲೇ ಊಟ ಮಾಡ್ಕೊಂಡು ನಾವು ಬಂದ್ವಿ. ತುಂಬ ಚೆನ್ನಾಗಿತ್ತು. ನೀವೇನಾದ್ರು ಇಲ್ಲಿ ಹತ್ರದವ್ರು ಇದ್ದರೆ ಯಾವಾಗಾದರೂ ಒಂದ್ಸತಿ ಅಲ್ಲಿ ವಿಸಿಟ್ ಮಾಡಿರಿ. ನಾವು ಹಬ್ಬದ ಆಚರಣೆ ಭಾಳ ಚೆನ್ನಾಗಿ ಮಾಡಿದ್ವಿ ನಿನ್ನೆ. ನನಗೆ ತುಂಬಾ ಖುಷಿ ಆಯಿತು. Thank you.